Eshwarappa ಅವರು ಅಧಿವೇಶನಕ್ಕೆ ಅಟೆಂಡ್ ಆಗಿಲ್ಲ. ಪ್ರೆಸ್ ಮೀಟ್ ಅವ್ರು ಕರೆದಾಗ್ಲೇ ಒಂದಿಷ್ಟು ಕುತೂಹಲ ಇತ್ತು, ಯಾವ ತರ ರೆಬಲ್ ಆಗ್ತಾರಪ್ಪ, ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ. ಇವತ್ತು ಸುದ್ದಿಗೋಷ್ಠಿನೂ ನಡೆಸಿದ್ರು. ಸಿಎಂನ ಆ ಒಂದು ಮಾತಿನಿಂದ ಹಾಗಾದ್ರೆ eshwarappa ಅವರು ಸೈಲೆಂಟ್ ಆಗ್ಬಿಟ್ರಾ ಅಂತ ಅನ್ನಿಸ್ತು ಆ ಪ್ರೆಸ್ ಮೀಟ್ ಅನ್ನ ಗಮನಿಸಿದಾಗ, ಅವ್ರ ಮಾತುಗಳನ್ನ ಕೇಳಿದಾಗ. ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದೀವಿ ಅಂತ ಸಿಎಂ ಹೇಳಿದ್ದಾರೆ. ಸಚಿವ ಸ್ಥಾನದ ಜೊತೆಗೆ ವರಿಷ್ಠರ ಜೊತೆ ನಾನು ಚರ್ಚೆ ಮಾಡಿದ್ದೀನಿ ಅಂತಾನು ಸಿಎಂ ಹೇಳಿದ್ದಾರೆ. ಸಿಎಂ ಹೇಳಿಕೆ ಬಳಿಕ ಮಾಜಿ ಸಚಿವ eshwarappa ತಣ್ಣಗಾಗಿದ್ದಾರೆ ಅಂತ ಚರ್ಚೆಗಳು ನಡೀತಾ ಇದೆ. ಸುದ್ದಿಗೋಷ್ಠಿ ಕರೆದು ಸಿಎಂಗೆ ಧನ್ಯವಾದವನ್ನ eshwarappa ತಿಳಿಸಿದ್ದಾರೆ. ಶೀಘ್ರವೇ ಸಂಪುಟಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿ ಮತ್ತೊಮ್ಮೆ ಸಿಎಂಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ eshwarappa. ಹಾಗಾದ್ರೆ eshwarappa ಏನ್ ಹೇಳಿದ್ರು ಇವತ್ತು ಪ್ರೆಸ್ ಮೀಟ್ ಅಲ್ಲಿ, ಜೊತೆಗೆ ಸಿಎಂ ರಿಯಾಕ್ಷನ್ ಏನಿತ್ತಿದ್ದಕ್ಕೆ ನೋಡೋಣ.
K S Eshwarappa, Ramesh Jarkiholi not attending the cabinet, uh, you know, uh, sorry, not attending the assembly. Does it look like a boycott of sorts from them, sir?
No, it is not a boycott. Certainly ಅವರಿಗೆ ತಮ್ಮ ಕೇಸ್ಗಳಲ್ಲಿ ಮುಕ್ತ ಆದಮೇಲೆ ಮತ್ತೊಮ್ಮೆ ಕ್ಯಾಬಿನೆಟ್ ಬರಬೇಕನ್ನುವಂಥದ್ದು ಅವರ ಚಿಂತನೆ ಇದೆ, ಸರಿ ಇದೆ. ಅವರ ವಿಚಾರವನ್ನು ಈಗಾಗಲೇ ನಾನು ಮೊನ್ನೆ ದಿಲ್ಲಿಗೆ ಹೋದಾಗ ಪ್ರಸ್ತಾವನೆಯನ್ನು ಮಾಡಿದ್ದೇನೆ. ಅವರು ಕೂಡ ಅಲ್ಲಿ ಸಕಾರಾತ್ಮಕವಾಗಿದ್ದಾರೆ. ಮಿಕ್ಕಂಥ ವಿಚಾರಗಳನ್ನು ನಾನು ವೈಯಕ್ತಿಕವಾಗಿ ಅವ್ರಿಗೆ ಹೇಳಕ್ಕೆ ಸಾಧ್ಯ, ಇಲ್ಲಿ ಬಹಿರಂಗ ಹೇಳೋಕ್ಕಾಗಲ್ಲ. ಆ ವಿಷಯ ಪ್ರಸ್ತಾಪ ಆಗಿದೆ, ಇಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ. ಮತ್ತು ಅಲ್ಲಿ ಕೂಡ ಸಕಾರಾತ್ಮಕ ಇದ್ದಾರೆ. ಕೆಲವು ವಿಚಾರಗಳನ್ನು ನಾನು eshwarappa ಅವ್ರ ಹತ್ರ, ರಮೇಶ್ ಹತ್ರ ಸಂಪರ್ಕದಲ್ಲಿದ್ದೀನಿ, ಮಾತಾಡ್ತೀನಿ.
ಸರ್, ದೌರ್ಜನ್ಯದ ಪ್ರತಿಭಟನೆ ಮಾಡ್ತೀನಿ ಮುಖ್ಯಮಂತ್ರಿಗೆ, ನಾವು ಸಚಿವ ಸಂಪುಟದಲ್ಲಿ ಸೇರಿಸ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ.
ಅದೆಲ್ಲ ನೋಡಿದ್ದೀನಪ್ಪ, ಅದು ಅದಕ್ಕೆ ನನ್ನ ರಿಯಾಕ್ಷನ್ ಈಗಾಗಲೇ ಕೊಟ್ಟಿದ್ದೇನೆ.
ಎಲ್ಲ ಬೇರೆ ಬೇರೆ ಹೇಳ್ತಿದ್ದಾರೆ. ಅಲ್ಲ, ಯಾಕೆ ಸರ್ ಆ ಥರ ಥ್ರೆಟನಿಂಗ್? ನಥಿಂಗ್ ಬಟ್ ಥ್ರೆಟನಿಂಗ್ ಅಲ್ವಾ ಸರ್ ಅದು?
ಈಗ ಆ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇನೆ ಅಷ್ಟೇ.
ಅಲ್ಲಿ ಇವತ್ತು ನಡೆದಂಥ ಒಂದು ಬೆಳವಣಿಗೆ, ಬೆಳಿಗ್ಗೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಈಶ್ವರಪ್ಪನವರು ಮತ್ತೆ ರಮೇಶ್ ಜಾರಕಿಹೊಳಿ ಇಬ್ಬರು ಕೂಡ ಅವರು ಕ್ಲೀನ್ ಚಿಟ್ ತಗೊಂಡಿದ್ದಾರೆ. ಅವರು ಪ್ರೊಟೆಸ್ಟ್ ಮಾಡೋಂಥ ಹಕ್ಕು ಅವರಿಗಿದೆ. ನಾನು ಕೇಂದ್ರದ ನಾಯಕರುಗಳ ಹತ್ರ ನಾನು ಮಾತಾಡಿದ್ದೇನೆ, ಅವರೆಲ್ಲರೂ ಕೂಡ ಪಾಸಿಟಿವ್ ಆಗಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ನಾವು ಕ್ಯಾಬಿನೆಟ್ಟಿಗೆ ತಗೋತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ನಾನಲ್ಲಿ ಬೆಳಗಾವಿನಿಂದ ಫೋನ್ ಮಾಡೋಂಥ ಸಂದರ್ಭದಲ್ಲಿ, ಪ್ರೆಸ್ ಮೀಟ್ ಮಾಡೋಂಥ ಸಂದರ್ಭದಲ್ಲಿ ಈ ಬೆಳವಣಿಗೆ ಆಗಿರಲಿಲ್ಲ. ಹಾಗಾಗಿ ನಾನು ಮುಖ್ಯಮಂತ್ರಿಗಳ ಅಭಿನಂದನೆ ಸಲ್ಲಿಸ್ತೇನೆ. ಕೇಂದ್ರ ನಾಯಕರಿಗೂ ಅವರು ನಾನು ಈ ಸಂದರ್ಭ ಅಭಿನಂದನೆ ಸಲ್ಲಿಸಿ ಆದಷ್ಟು ಬೇಗ ನನಗೂ ಮತ್ತು ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ಕ್ಯಾಬಿನೆಟ್ನಲ್ಲಿ ಮತ್ತು ಉಳಿದಂಥವ್ರು ಯಾರನ್ನು ತಗೊಳ್ಬೇಕು ನಿಮಗೆ ಸಂಬಂಧಪಟ್ಟಿದ್ದು ಮುಖ್ಯಮಂತ್ರಿಗಳಿಗೆ ಅವರು ತಗೊಳ್ಳಿ ಅನ್ನೋಂಥ ಒಂದು ಪ್ರಾರ್ಥನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಮಾಡೋದಕ್ಕೆ ಇಷ್ಟಪಡ್ತೇನೆ.